ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕುಂಡಲೀಕೃತ ನಾಗೇಂದ್ರ ಖಂಡೇಂದ್ರಕೃತ ಶೇಖರ ಪಿಂಡೀಕೃತ ಮಹಾವಿಘ್ನ ದುಂಡಿರಾಜ ನಮೋಸ್ತುತೆ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಅರಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಚಾಸ್ತು ಗ್ರಹ ಕುರ್ವಂತು ಮಂಗಲಂ. ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ನಮ್ಮ ಟಿ ವಿಯನ್ನು ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ನಿತ್ಯ ಭವಿಷ್ಯದ ಬೆಳಗಿನ ಕಾರ್ಯಕ್ರಮಕ್ಕೆ ಮಹಾಬಲೇಶ್ವರ ಭಟ್ ಮಾಡುವ ಶುಭಾಶಯಗಳು. ವೀಕ್ಷಕರೇ, ಈ ದಿನ ಭವಿಷ್ಯವನ್ನು, ನಿತ್ಯ ಭವಿಷ್ಯವನ್ನು ಚಂದ್ರನ ಗೋಚಾರದ ಫಲ ಮೇಲೆ ಯಾವ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ, ಆ ಸಂದರ್ಭಗಳಲ್ಲಿ ಯಾವ್ಯಾವ ರಾಶಿಯವರಿಗೆ ಯಾವ ಯಾವ ರೀತಿಯಂಥ ಫಲಗಳು, ಬಾಕಿ ಉಳಿದಂಥ ಗ್ರಹಗಳು ಯಾವ್ಯಾವ ಸ್ಥಳದಲ್ಲಿ ಸ್ಥಿತವಾಗಿದ್ದಾರೆ, ಅದರಿಂದ ಫಲಗಳೇನು ಹೇಳುವಂಥದ್ದನ್ನು ನಾವು ಈ ಒಂದು ನಿತ್ಯ ಭವಿಷ್ಯ ಕಾರ್ಯಕ್ರಮದಲ್ಲಿ ಚಿಂತನೆಯನ್ನು ಮಾಡುವಂಥದ್ದು. ಪ್ರಮುಖವಾಗಿ ಇವತ್ತಿನ ದಿವಸ ಎಂದಿನಂತೆ ಮಾಡುವಂಥದ್ದು ಪ್ರಥಮತವಾಗಿ ಪಂಚಾಂಗ ಶ್ರವಣವನ್ನು ಮಾಡಿ ಕಾರ್ಯಕ್ರಮವನ್ನು ಮುಂದುವರೆ. ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ, ಸ್ವಸ್ತಿ ಶ್ರೀ ಶಾಲಿವಾಹನಗತ ಶಕ ಹತ್ತೊಂಬತ್ತು ನೂರ ನಲವತ್ತೇಳನೇ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ ಗ್ರೀಷ್ಮ ಋತು, ಸೌರಮಾಸ ಮಿಥುನ, ಅದೇ ರೀತಿಯಾಗಿ ಚಾಂದ್ರಮಾಸ ಹೇಳ್ತಕ್ಕಂಥದ್ದು ಆಷಾಢ ಮಾಸ ಹೇಳುವಂಥದ್ದು ನಡೀತಾ ಇದೆ. ತಿಥಿ ಶುಕ್ಲ ಪಕ್ಷದ ಷಷ್ಠಿ ಇವತ್ತು. ನಿತ್ಯ ನಕ್ಷತ್ರ ಹೇಳುವಂಥದ್ದು ಹುಬ್ಬ ನಕ್ಷತ್ರ, ವ್ಯತಿಪಾತ ಯೋಗ, ತೈತಿಲಕರಣ. ನಾವು ರಾಹುಕಾಲವನ್ನು ವೀಕ್ಷಣೆಯನ್ನು ಮಾಡುವಂಥದ್ದಿದ್ದರೆ ಮಧ್ಯಾಹ್ನ ಮೂರು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಸಂಜೆ ಐದು ಗಂಟೆ ಹತ್ತು ನಿಮಿಷದವರೆಗೆ. ಅದೇ ರೀತಿಯಾಗಿ ಗುಳಿಕ ಕಾಲವನ್ನು ನೋಡುವಂಥದ್ದಾದರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತ್ಮೂರು ನಿಮಿಷದಿಂದ ಇಪ್ಪತ್ತ್ಮೂರು ನಿಮಿಷದಿಂದ ಮಧ್ಯಾಹ್ನ ಒಂದು ಗಂಟೆ ಐವತ್ತೊಂಬತ್ತು ನಿಮಿಷ. ಇವಷ್ಟು ಇವತ್ತಿನ ಒಂದು ಪಂಚಾಂಗದ ಶ್ರವಣ ಅಂತ ಹೇಳುವಂಥದ್ದು. ಇನ್ನು ಮೇಷಾದಿ ಮೀನ ಪರ್ಯಂತ ದ್ವಾದಶ ರಾಶಿಗಳು, ಹನ್ನೆರಡು ರಾಶಿಗಳಿಗೆ ಇವತ್ತಿನ ಈ ಮಂಗಳವಾರ ದಿವಸ ನಿತ್ಯ ಭವಿಷ್ಯ ಯಾವ ರೀತಿಯಾಗಿದೆ ಹೇಳುವಂಥದ್ದು ನೋಡುವಂಥದ್ದಿದ್ದರೆ ಮೊದಲನೆಯ ರಾಶಿಯನ್ನು ತೆಗೆದುಕೊಳ್ಳುವಂಥ ಸಂದರ್ಭ ಮೇಷರಾಶಿ. ರಾಶಿಯ ಅಧಿಪತಿ ಇರತಕ್ಕಂಥವನು ಕುಜ. ಪ್ರಮುಖವಾಗಿ ನೋಡಿ, ಮೇಷರಾಶಿಯವರಿಗೆ ವ್ಯಯಭಾವದಲ್ಲಿ ಶನಿಯ ಸಂಚಾರ ಆಳುವಂಥದ್ದಿದೆ. ಏಳುವರೆ ಶನಿಯ ಪ್ರಭಾವ ಆಳುವಂಥದ್ದು. ವ್ಯಯಸ್ಥಾನದಲ್ಲಿ ಶನಿ ಇದ್ದರೆ ಎಲ್ಲ ರೀತಿಯಾದಂಥ ಮನೋಕ್ಲೇಶದಿಂದ ಹಿಡಿದು ಧನನಾಶದಿಂದ ಹಿಡಿದು ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಸಹಿತವಾಗಿ ನಮಗೆ ಸೋಲಾಗತಕ್ಕಂಥ ಸಂಭವ ಆಳುವಂಥದ್ದುಂಟು. ವ್ಯಯ ಅಂತ ಹೇಳಿದ್ರೆ ಅದೇ ದ್ವಿತೀಯ ಸ್ಥಾ ದ್ವಾದಶ ಸ್ಥಾನ ಹೇಳುವಂಥದ್ದು, ಹನ್ನೆರಡನೇ ಮನೆಯನ್ನು ವ್ಯಯಭಾವ ಆಳುವಂಥದ್ದುಂಟು. ಅದು ಗುರುವಿನ ಮನೆಯಲ್ಲಿ ಆ ಒಂದು ಶನಿಯ ಸಂಚಾರ ಆಳುವಂಥದ್ದಿರುವಂಥದ್ದಾಗಿ ಸ್ವಲ್ಪ ರೀತಿಯಾಗಿ ಆ ಒಂದು ಹಣಕಾಸಿನ ವಿಚಾರಗಳಲ್ಲಿ, ಅದೇ ರೀತಿಯ ಸಮಾಜದಲ್ಲಿ ಎಲ್ಲ ರೀತಿಯಾದಂಥ ಅಗೌರವ, ಅದೇ ರೀತಿಯಾಗಿ ನಮಗೆ ಮಾಡ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಸೋಲು, ಇದೆಲ್ಲ ಆಗುವಂಥ ಸಾಧ್ಯತೆಗಳಿದೆ.
ಕುಜನ ಜೊತೆಯಲ್ಲಿ ಚಂದ್ರ ಮತ್ತು ಕೇತುಗಳು ಅಂತಾರೆ. ರಾಶ್ಯಾಧಿಪತಿ ಕುಜ ಜೊತೆಯಲ್ಲಿ ಚಂದ್ರ ಮತ್ತು ಕೇತು ಸ್ಥಿತವಾಗಿರುವಂಥದ್ದು. ಮನೋಶೋಕ ಮತ್ತು ಭೀತಿ ಅಂತ ಹೇಳಿದ್ದಾರೆ. ಮನಸ್ಸಿಗೆ ಶೋಕ ಯಾವತ್ತಾಗುವಂಥದ್ದು ಅಂಥೇಳಿ ಏನೋ ಒಂದು ರೀತಿಯಾದಂಥ ಬೇಸರವಾಗುವಂಥದ್ದು, ಅಥವಾ ಮನಸ್ಸಿಗೆ ಏನಾದರೂ ಒಂದು ಇನ್ನೊಬ್ಬರಿಂದ ಮಾ ಕೆಟ್ಟ ಮಾತುಗಳು ಅಥವಾ ಯಾವುದೋ ರೀತಿಯಾಗಿ ನಮಗೆ ಮನಸ್ಸಿಗೆ ಬೇಜಾರಾಗುವಂಥ ಸಂದರ್ಭಗಳಲ್ಲಿ ಮನೋಶೋಕ ಆಗುವಂಥದ್ದುಂಟು. ಅದೇ ರೀತಿಗೆ ಭೀತಿ, ಯಾವುದೋ ಒಂದು ನಾವು ಮಾಡಿರುವಂಥ ತಪ್ಪು ಅಥವಾ ಯಾವುದೋ ಒಂದು ಮಾಡಿರುವಂಥ ಅಚಾತುರ್ಯದಿಂದಾಗಿ ಇನ್ನೊಬ್ಬರಿಂದ ಹೇಳಿಸಿಕೊಳ್ಳಬೇಕಲ್ಲ ಹೇಳುವಂಥ ಒಂದು ಭೀತಿ ಹೇಳುವಂಥ ಕಾಡುವಂಥದ್ದಿದೆ. ಬುದ್ಧಿನಾಶ, ಇದೆಲ್ಲ ಹಾಕಲಿಕ್ಕೆ ಕಾರಣ ನಮ್ಮ ಬುದ್ಧಿಗೆ ಆಲೋಚನೆ ಮಾಡದೆ ಬುದ್ಧಿಗೆ ಕೆಲಸವನ್ನು ಕೊಡದೇ ಇದ್ದರೆ ಇದೆಲ್ಲ ಆಗುವಂಥದ್ದು. ಇದೆಲ್ಲ ಆ ಒಂದು ಗ್ರಹಗಳಿಗೆ ಮನೋಕಾರಕನ ಅಂತ ಚಂದ್ರ ಅಂತ ಹೇಳ್ತೇವೆ. ಮನಸ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಗ್ರಹ, ಮಾತೃಕಾರಕನಾಗಿರುವಂಥ ಗ್ರಹ ಆ ಚಂದ್ರ ಹೇಳ್ತಕ್ಕಂಥವನು ಇವತ್ತಿನ ಈ ಸಂಚಾರದಿಂದಾಗಿ ಈ ರೀತಿಯಾದಂಥ ತೊಂದರೆಗಳು ಬರುವಂಥ ಸಾಧ್ಯತೆಗಳು ಮೇಷರಾಶಿಯವರಿಗುಂಟು. ಇದಕ್ಕೆ ಪರಿಹಾರ ಹೇಳುವಂಥದ್ದು ಯಾವುದು? ವಿಘ್ನಗಳ ನಮಗೆ ಬರುವಂಥದ್ದಿದ್ದರೆ ಆ ವಿಘ್ನ ನಿವಾರಕನಂಥ ಮಹಾಗಣಪತಿಯನ್ನೇ ಆರಾಧನೆ ಮಾಡುವಂಥದ್ದು ಮುಖ್ಯವಾಗಿ. ಗಣಪತಿಯ ಆರಾಧನೆಯಿಂದಾಗಿ ಬರುವಂಥ ಎಲ್ಲ ರೀತಿಯಾದಂಥ ತೊಂದರೆ, ತಾಪತ್ರಯ, ವಿಘ್ನಗಳು ಇವತ್ತು ಮೇಷರಾಶಿಯವರಿಗೆ ನಿವಾರಣೆ ಆಗುತ್ತೆ. ಶುಭವಾಗಲಿ. ಇನ್ನು ದ್ವಿತೀಯ ರಾಶಿ ಹೇಳುವಂಥದ್ದು ವೃಷಭ ರಾಶಿ ಹೇಳುವ. ವೃಷಭ ರಾಶಿಗೆ ಜನ್ಮದಲ್ಲೇ ಶುಕ್ರ ಸ್ಥಿತವಾಗಿದ್ದಾನೆ. ದ್ವಿತೀಯ ಸ್ಥಾನದಲ್ಲಿ ಗುರು ಮತ್ತು ರವಿ. ದ್ವಿತೀಯ ಸ್ಥಾನ ಅಂತ ಹೇಳಿದ್ರೆ ಧನಸ್ಥಾನ ಅಂತ ಹೇಳ್ತೇವೆ, ವಾಕ್ಸ್ಥಾನ. ವಿತ್ತಂ ನೇತ್ರಂ ವಾಕ್ ಕುಟುಂಬಂ ಸತ್ವಂ ಸೌಭಾಗ್ಯಮೇವಚ ಅಂತ ಹೇಳಿದ್ದಾರೆ. ಧನಲಾಭ ಆಗುವಂಥ ಸಾಧ್ಯತೆಗಳುಂಟು. ಆ ಧನಸ್ಥಾನದಲ್ಲಿ ಆ ಧನಕಾರಕನಾದಂಥ ಭಾಗ್ಯಕಾರಕನಾದಂಥ ದೈವ ಸ್ವರೂಪವಾದಂಥ ಬೃಹಸ್ಪತಿ ಸಂಚಾರ ಇರುವಂಥ ಕಾರಣದಿಂದಾಗಿ ವೃಷಭ ರಾಶಿಯವರಿಗೆ ಇವತ್ತು ಆಕಸ್ಮಿಕವಾದಂತಹ ಧನ ಲಾಭಗಳಾಗುವಂಥದ್ದು. ಶೇರ್ ಮಾರ್ಕೆಟು ಅಥವಾ ಯಾವುದ್ರೊಳಗೊಂದು ಇನ್ವೆಸ್ಟ್ ಮಾಡಿರುವಂಥದ್ದಿದ್ದರೆ ಸಡನ್ನಾಗಿ ನಮಗೆ ಅದು ಒಂದು ಹಣ ಹೇಳ್ತಕ್ಕಂಥದ್ದು ಮೂಲ ಅತಿಯಾಗಿ ನಾವು ಸಿಗುವಂಥ ಸಾಧ್ಯತೆ ಹೇಳುವಂಥದ್ದು ವೃಷಭ ರಾಶಿಯವರಿಗುಂಟು. ಅದೇ ರೀತಿಯಾಗಿ ಹನ್ನೊಂದರಲ್ಲಿ ಅದೇ ಗುರುವಿನ ಮನೆ ಆದಂಥ ಮೀನರಾಶಿಯಲ್ಲಿ ಶನಿಯ ಸಂಚಾರ ಆಳುವಂಥದ್ದಿದೆ. ಅದು ಸಹಿತವಾಗಿ ಶುಭವಾಗಿರುವಂಥ ವಿಚಾರವೇ. ಅದು ಧನ ಲಾಭ ಆಳುವಂಥದ್ದನ್ನೇ ಹೇಳಿದರೆ ಹನ್ನೊಂದರಲ್ಲಿ. ಆದರೆ ಕೆಲವೊಂದೇನು ಅಂತ ಕೇಳಿದ್ರೆ ನಮಗೆ ಗ್ರಹಗಳು ಮಾಡ್ತಕ್ಕಂಥ ಗೋಚಾರದಲ್ಲಿ ಕೊಡ್ತಕ್ಕಂಥ ಶುಭ ಫಲಗಳ ಜೊತೆಯಲ್ಲಿ ಕೆಲವೊಂದು ನಮ್ಮ ಕರ್ಮಫಲಗಳಿಂದಾಗಿ ನಮಗೆ ಕೆಲವೊಂದು ತೊಂದರೆ ತಾಪತ್ರ ಬರುವಂಥ ಸಾಧ್ಯತೆಗಳಿರುತ್ತೆ. ಅದಕ್ಕಾಗಿ ಪ ಪರಿಹಾರ ಹೇಳುವಂಥದ್ದು ಇವತ್ತು ಶುಕ್ರನು ಸಹಿತವಾಗಿ ಜನ್ಮರಾಶಿ ಸ್ಥಿತವಾಗಿದ್ದಾನೆ. ದುರ್ಗಾ ದುರ್ಗತಿ ನಾಶಿನಿ ಜಗನ್ಮಾತೆಯ ಆರಾಧನೆಯನ್ನು ಮಾಡಿದ್ರೆ ಬರ್ತಕ್ಕಂಥ ಯಾವುದೇ ರೀತಿಯಾದಂಥ ಕರ್ಮಫಲಗಳಿದ್ದರೂ ಸಹಿತವಾಗಿ ಶುಭ ಫಲವಾಗಿ ಮಾರ್ಪಡಲಿ ಅಂತೇಳಿ ಆಶ ಆಶ ಆಶಿಸುತ್ತಾ ಇನ್ನು ಮೂರನೆಯ ರಾಶಿ ಹೇಳ್ತಕ್ಕಂಥದ್ದು ಮಿಥುನ ರಾಶಿಯ ಬಗ್ಗೆ ನೋಡೋಣ. ಮುಂದಿನ ರಾಶಿ ಹೇಳುವಂಥದ್ದು ಮಿಥುನ ರಾಶಿ. ಜನ್ಮ ರಾಶಿ ಸ್ಥಿತವಾಗಿರುವಂಥ ಗುರು ಮತ್ತು ರವಿ ಹೇಳುವಂಥದ್ದುಂಟು. ಜನ್ಮರಾಶಿ ಸ್ಥಿತವಾಗಿ ಗುರು ಮತ್ತೆ ಇದ್ದರೆ ಆಯಾಸ ಹೇಳುವಂಥದ್ದು ಹೇಳಿದರೆ, ರವಿ ಇದ್ದರೆ ಆಯಾಸ ಹೇಳುವಂಥದ್ದುಂಟು. ಅದೇ ರೀತಿಯಾಗಿ ಧನಲಾಭ ಆಗುವಂಥದ್ದು ಸಾಧ್ಯತೆಗಳಿದೆ. ಪ್ರಮುಖವಾಗಿ ಬೇಕಾಗಿರುವಂಥದ್ದು ಮನೋದುಃಖಗಳು, ಸ್ವಲ್ಪ ರೀತಿಯಾಗಿ ಮನಸ್ಸಿಗೆ ದುಃಖವಾಗುವಂಥದ್ದು, ಆ ರೀತಿಯಾದಂಥ ತೊಂದರೆಗಳು ಬರುವಂಥದ್ದಿದೆ. ತೃತೀಯದಲ್ಲಿ ಚಂದ್ರ ಮತ್ತು ಕುಜಕೇತುಗಳ ಸಂಚಾರ, ಮೂರು ಗ್ರಹಗಳ ಸಂಚಾರ ಅಂತದ್ದು ತೃತೀಯ ಭಾವದಲ್ಲಿ ಇದ್ದಿರುವಂತಹ ಕಾರಣದಿಂದಾಗಿ ಸ್ಥಾನಲಾಭ, ಸೌಭಾಗ್ಯ, ಅದೇ ರೀತಿಯಾಗಿ ಕೆಲವೊಂದು ರೀತಿಯಾದಂಥ ಆಕಸ್ಮಿಕವಾಗಿ ನಮಗೆ ಬರತಕ್ಕಂಥದ್ದು, ಆಲೋಚನೆಯನ್ನು ನಾವು ಮಾಡಿರುವುದಿಲ್ಲ, ಅದರ ಬಗ್ಗೆ ಇಂಥದ್ದು ಆಗಬಹುದು ಹೇಳುವಂಥ ನಮಗೆ ಒಂದು ಏನು ಹೇಳ್ತೇವೆ ಆಲೋಚನೆ ಹೇಳುವಂಥದ್ದಿಲ್ಲದೆ ಕೆಲವೊಂದು ರೀತಿಯಾದಂಥ ಶುಭ ಕಾರ್ಯಗಳು, ಶುಭ ಸೂಚನೆಗಳು, ಶುಭ ವಿಚಾರಗಳು ನಮಗೆ ಬರುವಂಥ ಸಾಧ್ಯತೆಗಳು ಮನುಷ್ಯನಿಗಿರುತ್ತೆ. ಅದೆಲ್ಲ ಇವತ್ತು ಈ ಒಂದು ಮಿಥುನ ರಾಶಿಯವರಿಗೆ ಆಗುವಂಥ ಸಾಧ್ಯತೆಗಳುಂಟು. ಆದರೂ ದೇಹಾಯಾಸ ಆಗ್ತಕ್ಕಂಥದ್ದು ರವಿ ಜನ್ಮರಾಶಿಯಲ್ಲಿ ಸ್ಥಿತವಾಗಿದ್ದರೆ ಆಯಾಸಕಾರಕವಾಗಿ ಕಾಣ್ತಾನೆ. ಅದಕ್ಕೋಸ್ಕರವಾಗಿ ಗುರುವಿನ ಅನುಗ್ರಹ ಹೇಳುವಂಥದ್ದು, ದತ್ತಾತ್ರೇಯರ ಆ ಗುರುವಿನ ಸ್ವರೂಪದ ಗುರುವಿನ ಸ್ಥಾನದಲ್ಲಿರುವಂಥ ಆ ಒಂದು ದೇವತೆಗಳನ್ನು ಆರಾಧನೆ ಮಾಡುವಂಥದ್ರಿಂದಾಗಿ ಬರುವಂಥ ಎಲ್ಲ ರೀತಿಯಾದಂಥ ತೊಂದರೆ ತಾಪತ್ರಯಗಳು ಇವತ್ತಿನ ದಿವಸ ನಿವಾರಣೆಯಾಗತ್ತೆ ಮಿಥುನ ರಾಶಿಯವರಿಗೆ. ಇನ್ನು ಕರ್ಕಾಟಕ ರಾಶಿಯನ್ನು ವೀಕ್ಷಣೆ ಮಾಡುವಂಥದ್ದಿದ್ದರೆ ಜನ್ಮದಲ್ಲಿ ಸ್ಥಿತವಾಗಿರುವಂಥ ಬುಧ ವಿತ್ತನಾಶ ಅಂತ ಹೇಳಿದ್ದಾರೆ ನೋಡಿ. ವಿತ್ತ ಅಂತಂದರೆ ಹಣ. ಜನ್ಮರಾಶಿಯಲ್ಲಿ ಸ್ಥಿತವಾಗಿರುವಂಥ ಬುಧನಿಂದಾಗಿ ದ್ವಿತೀಯ ಸ್ಥಾನದಲ್ಲಿ ಕುಜಚಂದ್ರರ ಸಂಚಾರ ಆಳುವಂಥದ್ದು. ಆವಾಗ ಹೇಳಿದ ಹಾಗೆ ಕುಜಚಂದ್ರ ಕೇತು ಮೂರು ಗ್ರಹಗಳು ಸಹಿತ ದ್ವಿತೀಯ ದ್ವಿತೀಯ ಭಾವದಲ್ಲಿರುವಂಥದ್ದು ಪ್ರಮುಖವಾಗಿ. ಆ ಒಂದು ದ್ವಿತೀಯ ಸ್ಥಾನದಲ್ಲಿ ಇವೆಲ್ಲ ಸಂಚಾರವನ್ನು ಮಾಡ್ತಾ ಇದ್ದಾರೆ ಅಂತಾದರೆ ಸ್ವಲ್ಪ ರೀತಿಯಾಗಿ ತೊಂದರೆಗಳು ಬರುವಂಥ ಸಾಧ್ಯತೆಗಳು ಬರುವಂಥದ್ದಿರುತ್ತೆ. ಕೇತುವಿನಿಂದಾಗಿ ಕೆಲವೊಂದು ರೀತಿಯಾದಂಥ ವಸ್ತುಗಳು ಕಾಣ ಕಾಣೆಯಾಗುವಂಥದ್ದು ಅಥವಾ ವಸ್ತುಗಳು ಹಾಳಾಗ್ತಕ್ಕಂಥದ್ದು. ಅದೇ ರೀತಿಯಾಗಿ ದ್ರವ್ಯನಾಶ. ದ್ರವ್ಯನಾಶ ಅಂತಂದರೆ ಅದೇ ಯಾವುದೋ ವಸ್ತುಗಳು ಮನೆಯಲ್ಲಿರುವಂಥ ಯಾವುದೋ ರೀತಿಯಾದಂಥ ಕರೆಂಟಿನಿಂದ ಕೆಲಸ ಮಾಡ್ತಕ್ಕಂಥ ವಿದ್ಯುತ್ ಉಪಕರಣಗಳು ಅದೆಲ್ಲ ಸಡನ್ನಾಗಿ ಗೊತ್ತಿಲ್ಲದೆ ಆಕಸ್ಮಿಕವಾಗಿ ಹಾಳಾಗಿ ನಮಗೆ ಧನನಾಶವೂ ಆಗುವಂಥ ಸಾಧ್ಯತೆಗಳು. ಮತ್ತು ಮಾತಿನಿಂದ ಬಂತು ಕಲಹ ಆಳುವಂಥದ್ದುಂಟು. ಒಬ್ಬರಿಗೊಬ್ಬರು ಯಾವುದೋ ಒಂದು ವಿಚಾರವನ್ನು ಚರ್ಚೆ ಮಾಡುವಂಥ ಸಂದರ್ಭಗಳಲ್ಲಿ ಅದು ಅತಿರೇಕ ಕೇಳಿ ಕಲಹವಾಗುವಂಥದ್ದು ಮನೆಯಲ್ಲಿ ಸಾಧ್ಯತೆ ಇದೆ. ಮಾತಿನ ಮೇಲೆ ಜಾಗ್ರತೆ ಹೇಳ್ತಕ್ಕಂಥದ್ದು ಆ ಒಂದು ಕರ್ಕಾಟಕ ರಾಶಿಯವರಿಗೆ ಬೇಕು ಹೇಳುವಂಥದ್ದು. ಯಾಕೆ ಕೇಳಿದ್ರೆ ರಾಶಿಯ ಅಧಿಪತಿ ಹೇಳ್ತಕ್ಕಂಥವನು ಚಂದ್ರ, ಚಂದ್ರ ಹೇಳುವಂಥವನು ಮನೋಕಾರಕ. ಈ ಕರ್ಕಾಟಕ ರಾಶಿಯವರಿಗೆ ಏನು ಅಂತ ಕೇಳಿದ್ರೆ ಪ್ರಮುಖವಾಗಿ ಯಾವುದೋ ಒಂದು ವಿಚಾರವನ್ನು ಹೇಳಿದರೆ ನಂಬಿಬಿಡ್ತಾರೆ, ಮತ್ತು ಅದು ಯಾವುದೋ ರೀತಿಯ ತೊಂದರೆಯಾದರೆ ಅದನ್ನೇ ಚಿಂತೆಯನ್ನು ಮಾಡಿಕೊಂಡು ಮನಸ್ಸಿನಲ್ಲಿ ಕೊರುವಂಥ ಈ ಒಂದು ರಾಶಿಯ ಸ್ವಭಾವ ಆಳುವಂಥದ್ದು. ಯಾಕೆ ಚಂದ್ರನಿಗೆ ಸ್ವಂತದಾದಂಥ ಒಂದು ಬೆಳಕು ಅಳುವಂಥದ್ದಿಲ್ಲ. ಸೂರ್ಯನ ಬೆಳಕಿನಿಂದ ಪ್ರಕಾಶ ಮಾಡ್ತಕ್ಕಂಥವನು ಚಂದ್ರ ಆಳುವಂಥದ್ದು. ಇನ್ನೊಬ್ಬರ ಸಹಾಯ ಹೇಳ್ತಕ್ಕಂಥ ಈ ಕರ್ಕಾಟಕ ರಾಶಿಯವರಿಗೆ ಅಗತ್ಯವಾಗಿ ಬೇಕು. ಒಬ್ಬರೇ ಯಾವುದೇ ಒಂದು ನಿರ್ಧಾರ ತಗೊಂಡ್ರೂ ಸಹಿತವಾಗಿ ತಪ್ಪು ತಪ್ಪು ನಿರ್ಧಾರವನ್ನು ಮಾಡಿ ತೊಂದರೆಯನ್ನು ಪಡುವಂಥ ಸ್ವಾಭಾವಿಕವಾದಂಥ ಒಂದು ಆ ಒಂದು ವಿಚಾರ ಆಳುವಂಥದ್ದು ಈ ಕರ್ಕಾಟಕ ರಾಶಿಯವರಿರ್ತದೆ. ಅದಕ್ಕೋಸ್ಕರವಾಗಿ ಇವತ್ತಿನ ದಿವಸ ಮಾತನಾಡಬೇಕಿದ್ರೂ ಸಹಿತವಾಗಿ ಆಲೋಚನೆಯನ್ನು ಮಾಡಿ ಜಾಗ್ರತೆಯಿಂದ ಮಾತಾಡುವಂಥದ್ದನ್ನು ಮಾಡಿ. ಕಲಹ ಆಗುವಂಥ ಸಂದರ್ಭಗಳಿದ್ದರೂ ಮೌನಂ ಸರ್ವತ್ರ ಸಾಧನ, ಮೌನ ಅದಕ್ಕೆಲ್ಲದಕ್ಕೂ ಪರಿಹಾರ ಹೇಳುವಂಥದ್ದು. ಇಬ್ಬರು ಜಗಳ ಆಗ್ತಾಯಿದ್ದರೆ ಒಬ್ಬರು ಮೌನವಾಗಿದ್ದರೆ ಆ ಎಲ್ಲ ವಿಚಾರಲ್ಲಿಗೆ ಸ್ಥಗಿತ ಆಗುತ್ತೆ. ಇವತ್ತಿನ ದಿವಸ ಕರ್ಕಾಟಕ ರಾಶಿಯವರು ಆ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿಕೊಳ್ಳುವಂಥದ್ರಿಂದಾಗಿ ಬರುವಂಥ ಎಲ್ಲ ರೀತಿಯಾದಂಥ ತೊಂದರೆ ತಾಪತ್ರ ನಿವಾ ನಿವಾರಣೆ ಆಗತ್ತೆ. ಶುಭವಾಗಲಿ. ಮುಂದಿನ ರಾಶಿ ಹೇಳುವಂಥದ್ದು ಸಿಂಹರಾಶಿ.
ಜನ್ಮರಾಶಿಯಲ್ಲಿ ಸ್ಥಿತವಾಗಿರುವಂಥ ಚಂದ್ರ, ಕುಜ ಮತ್ತು ಕೇತು ಮೂರು ಗ್ರಹಗಳು ಸಹಿತವಾಗಿ ಜನ್ಮರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ಆದರೆ ಏಕಾದಶದಲ್ಲಿ ಲಾಭಸ್ಥಾನದಲ್ಲಿ ಗುರುವಿನ ಸಂಚಾರ ಆಳ್ತಕ್ಕಂಥದ್ದುಂಟು. ಮಾಡಿರುವಂಥ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಹಾಕಿರುವಂಥ ಬಂಡವಾಳ ಏನು ಹಾಕಿದರೆ ಅದಕ್ಕೆ ಅಧಿಕವಾದಂಥ ದ್ವಿಗುಣವಾದಂಥ ಲಾಭಗಳು ಬರುವಂಥ ದಿವಸ ಅಂತ ಹೇಳ್ಬೋದು ಇವತ್ತಿನ ದಿವಸ. ಸ್ವಲ್ಪ ರೀತಿಯಾಗಿ ಮನೋಭಯ ಆಳುವಂಥದ್ದಿರುತ್ತೆ. ಮನೋಭಯ ಆಗುವಂಥದ್ದು ಹೇಗೆ ಹಣಕಾಸಿನ ವಿಚಾರದಲ್ಲಿ ಅಂತ ಹೇಳಿದ್ರೆ, ನಾವು ಯಾವುದೋ ಒಬ್ಬರ ಮಾತನ್ನು ಕೇಳಿ ಯಾವುದೋ ಒಂದು ವಿಚಾರಕ್ಕೆ ಹಣವನ್ನು ನಾವು ವಿನಿಯೋಗ ಮಾಡಿರ್ತೇವೆ, ಹಾಕಿದ ನಂತರದಲ್ಲಿ ಅದು ಲಾಸ್ ಆಗತ್ತೇನೋ ಹೋಗಿಬಿಡುತ್ತೇನೋ ಹೇಳುವಂಥ ಮನೋಭಯವಾಗುವಂಥ ಸಾಧ್ಯತೆಗಳೂ ಇರುತ್ತೆ. ಆದರೆ ಇಷ್ಟಸಿದ್ಧಿಯ ಯೋಗ ಹೇಳುವಂಥದ್ದುಂಟು, ಚಿಂತೆಯನ್ನು ಮಾಡುವಂಥ ಅವಶ್ಯಕತೆ ಇಲ್ಲ. ಎಂಟನೇ ಮನೆಯಲ್ಲಿ ಶನಿಯ ಸಂಚಾರ, ಅಷ್ಟಮಸ್ತೆ ಯಥಾಕೇಟು ವಾತರೋಗಾದಿ ಪೀಡಿತ ಅಂತ ಹೇಳಿದ್ದಾರೆ. ನರನಾಡಿಗಳಿಗೆ ಸಂಬಂಧಪಟ್ಟ ವಾತ ಸಂಬಂಧಪಟ್ಟಿರುವಂಥ ತೊಂದರೆ ತಾಪತ್ರೆಗಳು ಸಿಂಹರಾಶಿಯವರಿಗೆ ಬರುವಂಥ ಸಾಧ್ಯತೆಗಳಿದೆ. ಅದಕ್ಕೆ ಈಶ್ವರ ಆರಾಧನೆ ಮಾಡಿ, ಸರ್ವೇಶ್ವರನಾದಂಥ ಪರಮೇಶ್ವರನ ಆರಾಧನೆಯನ್ನು ಮಾಡಿ, ಈಶ್ವರ ದೇವಸ್ಥಾನಗಳಿಗೆ ಭೇಟಿಯನ್ನು ಕೊಟ್ಟು ರುದ್ರಾಭಿಷೇಕವೋ ಶಿವಪೂಜೆ ಇದನ್ನೆಲ್ಲ ಮಾಡುವಂಥ ಒಂದು ಕ್ರಮವನ್ನು ಇವತ್ತಿನ ದಿವಸ ಮಾಡಿಕೊಳ್ಳಿ. ಬರುವಂಥ ಎಲ್ಲ ರೀತಿಯಾದಂಥ ತೊಂದರೆಗಳು ನಿವಾರಣೆ ಆಗುತ್ತೆ, ಶುಭವಾಗಲಿ. ಮುಂದಿನ ರಾಶಿ ಹೇಳುವಂಥದ್ದು ಕನ್ಯಾ ರಾಶಿ. ವ್ಯಯಸ್ಥಾನದಲ್ಲಿ ದ್ವಾದಶ ಭಾವದಲ್ಲಿ ಕುಜ, ಚಂದ್ರ, ಕೇತು ಮೂರು ಗ್ರಹಗಳ ಸಂಚಾರ ಹೇಳುವಂಥದ್ದಿದೆ. ಆಗ ಹೇಳಿದ ಪ್ರಕಾರವಾಗಿ ವ್ಯಯ ಅಂತ ಹೇಳಿದ್ರೆ ಬರುವಂಥದ್ದಲ್ಲ, ಆಯ ಅಂತಂದರೆ ಬರ್ತಕ್ಕಂಥದ್ದು, ವ್ಯಯ ಅಂತಂದರೆ ಕಳೆಯುವಂಥದ್ದು ಇರುವಂಥದ್ದು. ದ್ವಿತೀಯ ಸ್ಥಾನದಲ್ಲಿ ಮಾಂದಿ ಇದೆ ನೋಡಿ. ದ್ವಿತೀಯ ಸ್ಥಾನ ಮಂದನ ಮಗನ ಅಂತ ಮಾಂದಿ ಹೇಳುವಂಥವನು ದ್ವಿತೀಯ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇರುವಂಥ ಕಾರಣದಿಂದಾಗಿ ಸ್ವಲ್ಪ ರೀತಿಯಾಗಿ ಅಪಜಯಗಳು ಬರುವಂಥ ಸಾಧ್ಯತೆಗಳು, ಧನನಾಶಗಳಾಗುವಂಥ ಸಾಧ್ಯತೆಗಳು. ಅದೇ ರೀತಿಯಾಗಿ ಸಪ್ತಮದಲ್ಲಿ ಶನಿಯ ದೃಷ್ಟಿ ಹೇಳುವಂಥದ್ದುಂಟು. ಸಪ್ತಮ ಭಾವವನ್ನು ವಿವಾಹ ಮದನಾಲೋಕ ಭಾರ್ಯಾ ಭರ್ತೃ ಸಮಾಗಮ ಅಂತ ಹೇಳಿದ್ದಾರೆ. ಕಳತ್ರ ಸ್ಥಾನ ಅಂತ ಹೇಳ್ತೇವೆ ಏಳನೇ ಮನೆಯಲ್ಲ. ಮನೆಯಲ್ಲಿ ದಂಪತಿಗಳ ಮಧ್ಯದಲ್ಲಿ, ಗಂಡ ಹೆಂಡರ ಮಧ್ಯದಲ್ಲಿ ಯಾವುದೋ ಒಂದು ಕಾರಣಕ್ಕೆ ಸಣ್ಣ ಸಣ್ಣ ವಿಚಾರಕ್ಕೆ ಜಗಳಗಳಾಗತಕ್ಕಂಥದ್ದು, ಮನಸ್ತಾಪಗಳಾಗುವಂಥದ್ದು, ಈ ರೀತಿಯಾದಂಥ ಒಂದು ಸಂಭವ ಹೇಳುವಂಥದ್ದುಂಟು ಇವತ್ತಿನ ದಿವಸ. ಅದು ಹೇಳಿದಾಗೆ ಮೌನಂ ಸಮ್ಮತಿ ಸಾಧನಂ ಸರ್ವತ್ರ ಸಾಧನ, ಮೌನ ಸಮ್ಮತಿ ಲಕ್ಷಣಂ. ಆ ಮೌನವಾಗಿ ಯಾರಾದರೂ ಒಬ್ಬರು ಇದ್ಬಿಟ್ರೆ ಆಗ್ತಕ್ಕಂಥ ಜಗಳ ಇವೆಲ್ಲವೂ ಸಹಿತವಾಗಿ ನಿವಾರಣೆ ಹೇಳುವಂಥದ್ದಾಗತ್ತೆ. ಪ್ರಮುಖವಾಗಿ ಇವತ್ತಿನ ದಿವಸ ಬೇಕಾಗಿರುವಂಥದ್ದು ಈಶ್ವರ ಆರಾಧನೆಯನ್ನೇ ಮಾಡುವಂಥದ್ದು. ಆ ಒಂದು ಶನಿಯ ಪ್ರಭಾವ ಹೇಳುವಂಥದ್ದಿದ್ದರೆ ಈಶ್ವರನ ಆರಾಧನೆಯನ್ನು, ಅಯ್ಯಪ್ಪನ ಆರಾಧನೆಯನ್ನು ಅಥವಾ ಆಂಜನೇಯನ ಆರಾಧನೆಯನ್ನು ಮಾಡಿದರೆ ಈ ಕಲಿಕಾಲದಲ್ಲಿ ಈ ಶನಿಯ ಪ್ರಭಾವದಿಂದ ಸ್ವಲ್ಪ ರೀತಿಯಾಗಿ ಪಾರಾಗಬಹುದು ಹೇಳುವಂಥದ್ದುಂಟು. ಅದಕ್ಕೋಸ್ಕರವಾಗಿ ಕನ್ಯಾ ರಾಶಿಯವರು ಇವತ್ತಿನ ದಿವಸ ಈಶ್ವರ ಆರಾಧನೆಯನ್ನು ಮಾಡಿ ಶುಭವಾಗಲಿ. ಮುಂದಿನ ರಾಶಿ ಹೇಳ್ತಕ್ಕಂಥದ್ದು ತುಲಾರಾಶಿ. ಜನ್ಮರಾಶಿಯಲ್ಲಿ ಸ್ಥಿತವಾದಂಥ ಮಾಂದಿ ರೋಗಿಕ್ಷತಾಂಗೋ ಗುಳಿಕೇತನುಸ್ತ ಹೇಳುವಂಥದ್ದುಂಟು. ಪ್ರಶ್ನಾಚಿಂತನೆ ಮಾಡಬೇಕಿದ್ರೆ ನಾವು ಅದಕ್ಕೆ ಜನ್ಮರಾಶಿಯಲ್ಲಿ ಸ್ಥಿತವಾಗಿದ್ದರೆ ಶತ ಅಂಗ ಹೇಳುವಂಥದ್ದು. ಶರೀರದಲ್ಲಿ ಏನಾದರೂ ಒಂದು ರೀತಿಯಾದಂಥ ತೊಂದರೆ ತಾಪತ್ರಯಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ದೇಹ ರೋಗ ಆಳುವಂಥದ್ದು, ಆಕಸ್ಮಿಕವಾಗಿ ಯಾವುದೋ ರೀತಿ ನಮಗೆ ಎಣಿಸದೇ ಇರುವಂಥದ್ದು ರೀತಿಯಾಗಿ ನಿನ್ನೆ ಹುಷಾರಿರ್ತಕ್ಕಂಥ ವ್ಯಕ್ತಿ ಇವತ್ತು ಬೆಳಗ್ಗೆ ಏಳುವಂಥ ಸಂದರ್ಭಗಳಲ್ಲಿ ಏನೋ ಒಂದು ರೀತಿಯಾದಂಥ ಆರೋಗ್ಯದಲ್ಲಿ ತೊಂದರೆಗಳು ಬರುವಂಥ ಸಾಧ್ಯತೆಗಳು. ಅದೇ ರೀತಿಯಾಗಿ ಹನ್ನೊಂದರಲ್ಲಿ ಕುಜ ಚಂದ್ರ ಕೇತು, ಏಕಾದಶ ಲಾಭಸ್ಥಾನದಲ್ಲಿ ಮೂರು ಗ್ರಹಗಳಿದ್ದಾವೆ. ಇವೆಲ್ಲವೂ ಶುಭಗಳನ್ನೇ ಮಾಡುವಂಥ ಸಂದರ್ಭ ಆಳುವಂಥದ್ದು. ಹನ್ನೊಂದರಲ್ಲಿ ಕುಜ ಚಂದ್ರ ಕೇತು ಇರುವಂಥದ್ರಿಂದಾಗಿ ಧನಪ್ರಾಪ್ತಿ, ತನ್ಮೂಲಕವಾಗಿ ಮನೋಸಂತೋಷ ಆಳುವಂಥದ್ದು, ಇಷ್ಟ ಸಿದ್ಧಿ ಮಾಡ್ತಕ್ಕಂಥ, ಏನನ್ನು ಸಾಧಿಸಬೇಕು ಏನನ್ನು ಮಾಡಬೇಕು ಅಂತಕ್ಕಂಥ ಒಂದು ನಿರ್ಧಾರವನ್ನು ಮಾಡಿದರು, ನೀವು ಹೇಳಿದಂತೆ ಆ ಒಂದು ಕಾರ್ಯ ಆಗತಕ್ಕಂಥದ್ದು, ಮನೋಸಿದ್ಧಿ ಹೇಳುವಂಥದ್ದು. ಆ ಒಂದು ವಿಚಾರ ಇವತ್ತಿನ ದಿವಸ ಆ ಒಂದು ತುಲಾರಾಶಿಯವರಿಗೆ ಉಂಟು. ಚಿಂತೆಯನ್ನು ಮಾಡುವಂಥ ಅವಶ್ಯಕತೆ ಇಲ್ಲ. ಬೇಕಾಗಿರ್ತಕ್ಕಂಥದ್ದು ದುರ್ಗಾ ದುರ್ಗತಿ ನಾಶಿನಿ ಹೇಳುವಂಥದ್ದು ಬರುವಂಥದ್ದಿದ್ದರೂ ಎಲ್ಲ ರೀತಿಯ ತೊಂದರೆ ತಾಪತ್ರೆಗಳನ್ನು ಜಗನ್ಮಾತೆಯಾದಂಥ ದುರ್ಗಾ ಪರಮೇಶ್ವರಿ ನಿವಾರಣೆಯನ್ನು ಮಾಡಿಕೊಡ್ತಾಳೆ. ತುಲಾರಾಶಿಯವರಿಗೆ ಇವತ್ತಿನ ದಿವಸ ಶುಭ ದಿನವಾಗಲಿ. ಮುಂದಿನ ರಾಶಿಯನ್ನು ವೀಕ್ಷಣೆ ಮಾಡಬೇಕಿದ್ರೆ ವೃಶ್ಚಿಕ ರಾಶಿ. ಕರ್ಮಭಾವದಲ್ಲಿ, ಕರ್ಮ ಅಂತ ಹೇಳಿದ್ರೆ ದಶಮಸ್ಥಾನ ಅಂತ ಹೇಳಿದ್ರು. ಜ್ಞಾನಂ ಕರ್ಮಂ ಸ್ಥಿತಿಂ ಚೈವ ಪ್ರತಾಪಂ ಪೌರುಷಂ ಸ್ಮೃತಿ ಜೀವನಂ ಭೂಷಣಂ ವಸ್ತ್ರಂ ವದೇ ದಶಮತತ್ಸುದಿ ಹೇಳುವಂಥದ್ದುಂಟು ಶ್ಲೋಕದಲ್ಲಿ ಪ್ರಮುಖವಾಗಿರುವಂಥದ್ದು. ಕರ್ಮಭಾವದಲ್ಲಿ ಚಂದ್ರ ಮತ್ತು ಕುಜಕೇತುಗಳ ಸಂಚಾರ ಆಳುವಂಥದ್ದುಂಟು. ಇದು ಸಹಿತವಾಗಿ ಶುಭ ಲಕ್ಷಣ ಆಳುವಂಥದ್ದಿದೆ. ಇಷ್ಟಸಿದ್ಧಿ, ಕಾರ್ಯಸಿದ್ಧಿ, ಏನನ್ನು ಎಣಿಸುತ್ತೀರೋ ಅದೇ ಆಗುವಂಥದ್ದು ಇವತ್ತಿನ ದಿವಸ ಇದೆ. ಕಾರ್ಯಜಯ, ಯಾವುದೋ ಕೋರ್ಟು ಕಚೇರಿ ಈ ರೀತಿಯಾದಂಥ ವ್ಯಾಜ್ಯಗಳಿಗೆ ಸಂಬಂಧಪಟ್ಟಿರುವಂಥ ಕೇಸುಗಳಿದ್ದರೆ ಅವು ನಿಮ್ಮ ಕಡೆ ಆಗತಕ್ಕಂಥದ್ದು. ಅದರಲ್ಲಿ ಏನು ಹೇಳ್ತೇವೆ, ಅಭಿವೃದ್ಧಿಯನ್ನು ಕಾಳತಕ್ಕಂಥ ಸಾಧ್ಯತೆಗಳು ಇವತ್ತಿನದು ಉಂಟು. ಆದರೂ ಕಲಹಗಳಾಗುವಂಥದ್ದುಂಟು. ಪಂಚಮದಲ್ಲಿ ಶನಿ ಹೇಳ್ತಕ್ಕಂಥ ಒಂದು ಸಂಚಾರ ಉಂಟು. ಪಂಚಮಸ್ತೆ ಶನಿಶ್ಚೈವ ನೃಣಾಂ ಕಷ್ಟಪ್ರದಾಯಕ ಅಂತ ಹೇಳಿದ್ದಾರೆ. ಪಂಚಮ ಶನಿ ಹೇಳುವಂಥದ್ದು ಪಂಚಮ ಭಾವ ಪೂರ್ವ ಪುಣ್ಯಸ್ಥಾನ ಹೇಳುವಂಥದ್ದು ಹೇಳಿದ್ದಾರೆ. ಪೂರ್ವ ಪುಣ್ಯಸ್ಥಾನದಲ್ಲಿ ಶನಿಯ ಸಂಚಾರ ಹೇಳುವಂಥದ್ದು ಇದ್ದ ಕಾರಣದಿಂದಾಗಿ ಪ್ರಮುಖವಾಗಿ ಮಾಡ್ತಕ್ಕಂಥ ಎಲ್ಲ ಕೆಲಸಗಳಲ್ಲೂ ಸಹಿತವಾಗಿ, ಯಾಕೆ ಕೇಳಿದರೆ ಬಾಕಿ ಎಲ್ಲ ಗ್ರಹಗಳು ಶುಭವನ್ನು ಕೊಟ್ಟರೂ ಸಹಿತವಾಗಿ ಶನಿಯ ಪ್ರಭಾವ ಆಳುವಂಥದ್ದು ಬಾಕಿ ಎಲ್ಲ ಗ್ರಹಗಳಿಗೆ ಕೇವಲ ಪ್ರಕೃತಿಯ ಮೇಲೆ ಮನುಷ್ಯನ ಮೇಲೆ ಪರಿಣಾಮವನ್ನು ಬೀರಬಹುದೇ ವಿನಃ ಶನಿಗೆ ಇರ್ತಕ್ಕಂಥ ಒಂದು ವಿಶೇಷವಾದಂಥ ಪ್ರಭಾವ ಅಂತ ಹೇಳಿದ್ರೆ ದೇವಾನುದೇವತೆಗಳ ಜನ್ಮರಾಶಿಗೂ ಸಹಿತವಾಗಿ ಹೋಗಿ ಆ ಭಾವದಲ್ಲಿ ತೊಂದರೆಯನ್ನು ಕೊಡ್ತಕ್ಕಂಥ ಒಂದು ಯೋಗ್ಯತೆ ಆ ಶನಿ ಮಹಾತ್ಮನಿಗೆ ಉಂಟು ಅನ್ನುವಂಥದ್ದುಂಟು. ಅದಕ್ಕೋಸ್ಕರವಾಗಿ ಪ್ರಮುಖವಾಗಿ ವೃಶ್ಚಿಕ ರಾಶಿಯವರಿಗೂ ಇವತ್ತಿನ ದಿವಸ ಎಲ್ಲ ರೀತಿಯ ತೊಂದರೆ ನಿವಾರಣೆಗೆ ಹೋಗಿ ಈಶ್ವರನ ಆರಾಧನೆಯನ್ನೇ ಮಾಡುವಂಥದ್ದು ಉಳಿತು. ಈಶ್ವರನ ಆರಾಧನೆಯಿಂದ ಬರ್ತಕ್ಕಂಥ ಎಲ್ಲ ದುಷ್ಪರಿಣಾಮಗಳು ನಿವಾರಣೆಯಾಗಿ ಶುಭ ದಿನವಾಗಲಿ. ಮುಂದಿನ ರಾಶಿ ಹೇಳ್ತಕ್ಕಂಥದ್ದು ಧನುರ್ರಾಶಿ ಹೇಳುವಂಥದ್ದು. ಧನುರ್ರಾಶಿ ಹೇಳುವಂಥ ಅಧಿಪತಿ ಹೇಳ್ತಕ್ಕಂಥ ಅಧಿಪತಿ ಹೇಳುವಂಥ ಗ್ರಹ ಪ್ರಮುಖವಾಗಿ ಗುರು.
ಸಪ್ತಮ ಭಾವದಲ್ಲಿ ಆ ಒಂದು ನೇರವಾದಂಥ ದೃಷ್ಟಿ ಹೇಳುವಂಥದ್ದು ಮಿಥುನ ರಾಶಿಯಿಂದಾಗಿ ಧನುರಾಶಿಯನ್ನು ವೀಕ್ಷಣೆಯನ್ನು ಗುರು ಮಾಡ್ತಾ ಇರುವಂಥದ್ದು. ಭಾಗ್ಯಸ್ಥಾನದಲ್ಲಿ ಒಂಬತ್ತನೇ ಮನೆ ಹೇಳುವಂಥದ್ದು ಅದೂ ಸಹಿತವಾಗಿ ಪೂರ್ವ ಪುಣ್ಯಸ್ಥಾನ ಅಂತ ಹೇಳಿದೆವು. ನವಮ ಭಾಗ್ಯಸ್ಥಾನದಲ್ಲಿ ಚಂದ್ರ, ಕುಜ, ಕೇತು ಮೂರು ಗ್ರಹಗಳ ಒಂದು ಸಂಚಾರ ಹೇಳುವಂಥದ್ದುಂಟು. ಭಾಗ್ಯದಲ್ಲಿದ್ದರೆ ಅದು ಸ್ವಲ್ಪ ರೀತಿಯಾಗಿ ತೊಂದರೆ ಕೊಡುವಂಥದ್ದು ಹೇಳುವಂಥದ್ದು ನಾವು ಭವಿಷ್ಯದಲ್ಲಿ ಹೇಳುವಂಥದ್ದು. ವಿಘ್ನಗಳು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಿಗೆ ಯಾರಿಂದಾದರೂ ತೊಂದರೆ ವಿಘ್ನಗಳು ಬಂದು ಆ ಕೆಲಸ ಮುಂದುವರಿಯದೆ ಹಾಗೆ ನಿಲ್ಲುವಂಥ ಸಾಧ್ಯತೆ, ಕಾರ್ಯಭಂಗ. ಅದೇ ರೀತಿಯಾಗಿ ಸಪ್ತಮ ಗುರು ರವಿ ಹೇಳತಕ್ಕಂಥ ಕಾರಣದಿಂದಾಗಿ ಸ್ವಲ್ಪ ರೀತಿಯಾಗಿ ಸಂಸಾರದಲ್ಲಿ ಒಳ್ಳೆಯದಾದಂಥ ವಾತಾವರಣ, ಸಂಸಾರ ಪ್ರೀತಿ ಹೇಳುವಂಥದ್ದುಂಟು. ಅಲ್ಲಿ ಸಪ್ತಮ ಭಾಗದಲ್ಲಿ ಗುರು ಇರುವಂತಹ ಕಾರಣದಿಂದಾಗಿ ದಂಪತಿಗಳಲ್ಲಿ ಅನ್ಯೋನ್ಯತೆ ಹೇಳುವಂಥದ್ದು. ಯಾರಿಗೆ ಮದುವೆ ವಿಚಾರವನ್ನು ಆಗುವಂಥ ಒಂದು ವಿಚಾರವನ್ನು ಮಾಡ್ತಿದ್ದೋ ಅದು ಮುಂದುವರಿಯತಕ್ಕಂಥದ್ದು. ವಧುವರರಿಗೆ ವಧುವಿಗೆ ವರಪ್ರಾಪ್ತಿ ಅಥವಾ ವರನಿಗೆ ವಧು ಪ್ರಾಪ್ತಿ ಆಗುವಂಥ ದಿನ ಹೇಳುವಂಥದ್ದು ಇವತ್ತಿನ ದಿವಸ ತಿಳಿಸ್ಬೋದು. ಧನುರಾಶಿಯವರಿಗೆ ಅವರು ಸಹಿತವಾಗಿ ಈಶ್ವರನ ಆರಾಧನೆ ಹೇಳುವಂಥದ್ದನ್ನು ಮಾಡಿಕೊಳ್ಳಿ, ಶುಭವಾಗಲಿ. ಮುಂದಿನ ರಾಶಿ ಮಕರ ರಾಶಿ. ದ್ವಿತೀಯ ಸ್ಥಾನದಲ್ಲಿ ರಾಹು, ಅಷ್ಟಮದಲ್ಲಿ ಕುಜಚಂದ್ರ ಕೇತು, ರಂಧ್ರಭಾವ, ರೋಗಸ್ಥಾನ, ಆಯುಷ್ಯಸ್ಥಾನ ಇವೆಲ್ಲವನ್ನು ಅಷ್ಟಮ ಭಾವ ಅಂತ ಹೇಳ್ತೇವೆ. ದ್ವಿತೀಯ ಸ್ಥಾನ ಆಳುವಂಥದ್ದು ವಾಕ್ಸ್ಥಾನ ಆಳುವಂಥದ್ದು. ಆ ಒಂದು ದ್ವಿತೀಯ ಸ್ಥಾನದಲ್ಲಿ ರಾಹು ಇರುವಂಥ ಕಾರಣದಿಂದಾಗಿ ಸ್ವಲ್ಪ ರೀತಿಯಾಗಿ ಮಾತುಗಳಲ್ಲಿ ಏನು ಹೇಳ್ತೇವೆ, ಕಠೋರತೆಗಳು ಇನ್ನೊಬ್ಬರಿಂದ ಕೇಳುವಂಥದ್ದು, ಮೇಲಾಧಿಕಾರಿಗಳಿಂದ ಕಿರುಕುಳ ಬರುವಂಥದ್ದು, ಆಕಸ್ಮಿಕವಾಗಿ ಹಣ ಆಳತಕ್ಕಂಥದ್ದು ಲಾಸ್ ಆಗುವಂಥದ್ದು, ವ್ಯಯ ಆಗುವಂಥದ್ದು, ಇದೆಲ್ಲ ಬರುವಂಥದ್ದು ದ್ವಿತೀಯ ಸ್ಥಾನದ ರಾಹುವಿನಿಂದ ಆಗಿರುವಂಥದ್ದುಂಟು. ಅದೇ ಅಷ್ಟಮ ಭಾವದಲ್ಲೂ ಸಹಿತವಾಗಿ ಆ ಕುಜಚಂದ್ರ ಕೇತು ಇರುವಂತಹ ಕಾರಣದಿಂದಾಗಿ ಅನಿಷ್ಟ, ವಿತ್ತನಾಶ. ಆದರೆ ತೃತೀಯ ಸ್ಥಾನದಲ್ಲಿ ಶನಿಯ ಸಂಚಾರ ಇರುವಂಥದ್ರಿಂದಾಗಿ ಧನ ಲಾಭವೂ ಆಗುವಂಥ ಸಾಧ್ಯತೆಗಳುಂಟು. ಒಂದು ಕಡೆ ಧನ ಆಯ, ಒಂದು ಕಡೆ ವ್ಯಯ ಆಗುವಂಥದ್ದು, ಆವಾಗ ಸಮತೋಲನ ಆಗುವಂಥದ್ದಾಯಿತು. ಅದಕ್ಕೋಸ್ಕರವಾಗಿ ಈ ಒಂದೆಲ್ಲ ಸಾಧ್ಯತೆಗಳು ಸಹಿತವಾಗಿ ಮಕರ ರಾಶಿಯವರಿಗೆ ಆಗುವಂಥದ್ದಿದೆ. ವಿಷ್ಣುವಿನ ಆರಾಧನೆ ಮಾಡಿಕೊಳ್ಳಿ. ಶ್ರೀಮನ್ನಾರಾಯಣನ ಆರಾಧನೆಯನ್ನು ಮಾಡಿದ್ರೆ ಪಾಲನಾಕರ್ತ, ಕಲಿಯುಗದಲ್ಲಿ ಸೃಷ್ಟಿಕರ್ತನಾಗಿ ಬ್ರಹ್ಮನಿದ್ದರೆ ಪಾಲನಾ ರಕ್ಷಣೆಯನ್ನು ಮಾಡುವಂಥವನು ವಿಷ್ಣು ದೇವರು ಹೇಳುವಂಥದ್ದುಂಟು. ಅದಕ್ಕೋಸ್ಕರವಾಗಿ ಮಕರ ರಾಶಿಯವರು ಇವತ್ತಿನ ದಿವಸ ವಿಷ್ಣುವಿನ ಆರಾಧನೆಯನ್ನು ಮಾಡಿಕೊಳ್ಳಿ, ಬರುವಂಥ ಎಲ್ಲ ತೊಂದರೆಗಳು ನಿವಾರಣೆಯಾಗಿ ಶುಭ ದಿನವಾಗತ್ತೆ. ಮುಂದಿನ ರಾಶಿ ಹೇಳುವಂಥದ್ದು ಕುಂಭರಾಶಿ. ಕುಂಭರಾಶಿಯವರಿಗೆ ಜನ್ಮರಾಶಿ ಸ್ಥಿತವಾದಂಥ ರಾಹು ಸ್ವಲ್ಪ ರೀತಿಯಾಗಿ ಆರೋಗ್ಯದಲ್ಲಿ ಹಾನಿಗಳು ಬರುವಂಥದ್ದು, ವಿಷಭಯ ಆಳುವಂಥದ್ದು. ಆ ಒಂದು ರಾಹು ಅಂತ ಹೇಳಿದ್ರೆ ವಿಷಕಾರಕ ಅಂತ ಹೇಳ್ತೇವೆ. ದೇಹದಲ್ಲಿ ಯಾವುದೋ ರೀತಿಯಾಗಿ ರಕ್ತ ಕೆಡತಕ್ಕಂಥದ್ದು, ಅದರಿಂದ ರಕ್ತ ವಿಕಾರತೆಯಿಂದಾಗಿ ಬರತಕ್ಕಂಥ ತೊಂದರೆಗಳು ಇವೆಲ್ಲ ಬರುವಂಥ ಸಾಧ್ಯತೆಗಳು ಈ ಒಂದು ಜನ್ಮರಾಶಿಯಲ್ಲಿ ಸ್ಥಿತವಾಗಿರುವಂಥದ್ದರಿಂದಾಗಿ ಕುಂಭರಾಶಿ ಬರುವಂಥ ಸಾಧ್ಯತೆ ಇದೆ. ಸಪ್ತಮದಲ್ಲಿ ಕುಜ ಚಂದ್ರಕೇತುವಿನ ದೃಷ್ಟಿ, ರಾಜಭಯ ಅಂತ ಹೇಳಿದ್ದಾರೆ. ರಾಜಭಯ ಅಂತಂದರೆ ಕೆಲಸ ಮಾಡ್ತಕ್ಕಂಥ ಸ್ಥಳಗಳಲ್ಲಿ ನಮಗಿಂತ ಮೇಲಾಧಿಕಾರಿಗಳಿಂದಾಗಿ ಕಿರುಕುಳಗಳು ಬರುವಂಥದ್ದು, ಯಾರಿಂದಲಿಂದಲೂ ಸರ್ಕಾರಿ ಅಧಿಕಾರಿಗಳಿಂದ ಕಿರುಕುಳಗಳು ಬರುವಂಥದ್ದು, ತೊಂದರೆಗಳು ಬರುವಂಥ ಸಾಧ್ಯತೆಗಳಿದೆ. ಅದೇ ರೀತಿಯಾಗಿ ಮನೋಸುಖ ಆಳುವಂಥದ್ದುಂಟು. ದ್ವಿತೀಯ ಸ್ಥಾನದಲ್ಲಿ ಶನಿಯ ಸಂಚಾರ ಇದ್ದಿರುವಂತಹ ಕಾರಣ ವಿತ್ತನಾಶ. ಧನಸ್ಥಾನದಲ್ಲಿ ಶನಿಯ ಸಂಚಾರ ಕುಂಭರಾಶಿಯವರಿಗೆ ಇನ್ನೂ ಎರಡೂವರೆ ವರ್ಷಗಳ ಕಾಲ ಆ ಒಂದು ಏಳುವರೆ ಶನಿಯ ಪ್ರಭಾವ ಆಳುವಂಥ ಐದು ವರ್ಷ ಏಳುವರೆ ಶನಿಯ ಪ್ರಭಾವದಿಂದ ತೊಂದರೆಯನ್ನು ಅನುಭವಿಸಿ ಇನ್ನೂ ಉಳಿದಿರುವಂಥ ಒಂದು ಸ್ವಲ್ಪ ಕಾಲದ ಒಂದು ಎರಡು ಚ ಎರಡು ವರ್ಷ ಒಂದು ಮೂರು ತಿಂಗಳ ಲೆಕ್ಕದ ಒಂದು ಶನಿಯ ಪ್ರಭಾವ ಹೇಳುವಂಥದ್ದುಂಟು. ಅದು ಧನಸ್ಥಾನದಲ್ಲಿರುವಂಥ ಕಾರಣಕ್ಕಾಗಿ ಇವರಿಗೆ ಬೇಕಾಗಿರುವಂಥದ್ದು ಪ್ರತಿ ತಿಂಗಳು ಸಹಿತವಾಗಿ ಈಶ್ವರ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಟ್ಟು ರುದ್ರಾಭಿಷೇಕವನ್ನು ಮಾಡುವಂಥ ಒಂದು ಕ್ರಮವನ್ನು ಮಾಡಿಕೊಳ್ಳಿ. ಆಗತಕ್ಕಂಥ ಎಲ್ಲ ತೊಂದರೆಗಳು ನಿವಾರಣೆ ಆಗುತ್ತೆ. ಶುಭವಾಗಲಿ. ಕೊನೆಯದಾಗಿರುವಂಥ ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿಯನ್ನು ನಾವು ಹೇಳುವಂಥದ್ದು ಮೀನರಾಶಿಯನ್ನು. ಮೀನರಾಶಿಗೆ ಜನ್ಮಸ್ಥಾನದಲ್ಲಿ ಜನ್ಮರಾಶಿಯಲ್ಲಿ ಸ್ಥಿತವಾಗಿರುವಂಥ ಶನಿ, ಜನ್ಮಸ್ಥಾನೇ ಸ್ಥಿತವು ಸೌರಿ ಸುಖನಾಶಂ ಕರಿಷ್ಯತಿ ಹೇಳುವಂಥದ್ದುಂಟು. ಜನ್ಮರಾಶಿಯಲ್ಲಿದ್ದಂಥ ಶನಿಯಿಂದಾಗಿ ಉಷ್ಣ ಭಯ ಹೇಳುವಂಥದ್ದು, ಆರೋಗ್ಯದಲ್ಲಿ ಉಷ್ಣದ ತೊಂದರೆ ಆಗುವಂಥ ಸಾಧ್ಯತೆಗಳು, ಸ್ವಲ್ಪ ರೀತಿಯಾಗಿ ಕೋಪ, ಯಾಕೋ ನಮ್ಮ ಮೇಲೆ ನಮಗೆ ಕೋಪ ಬರುವಂಥದ್ದು. ಇವತ್ತು ಯಾರೇ ಮಾತಾಡಿದರೂ ಸಹಿತವಾಗಿ ಆ ಒಂದು ಆಲೋಚನೆಯನ್ನು ಮಾಡದೆ ಕೋಪ ಕೋಪಿಸಿಕೊಳ್ಳುವಂಥ ಒಂದು ಸ್ವಭಾವಗಳು ಬರುವಂಥ ಸಾಧ್ಯತೆಗಳಿದೆ. ಆರೋಗ್ಯ ಹಾನಿ ಹೇಳುವಂಥದ್ದುಂಟು. ಇದರಿಂದಾಗಿ ಜನ್ಮಶನಿಯಿಂದಾಗಿ ಹೆಚ್ಚಿನದಾಗಿ ಬಿ ಪಿಗೆ ಸಂಬಂಧಪಟ್ಟಿರುವಂಥ ತೊಂದರೆಗಳು ಈ ರೀತಿಯಾಗಿರುವಂಥದ್ದು. ಕೋಪ ಜಾಸ್ತಿ ಆದ ಕೂಡಲೇ ರಕ್ತದ ಒತ್ತಡ ಆಳುವಂಥದ್ದು ಹೆಚ್ಚಾಗುವಂಥದ್ದು ಸ್ವಾಭಾವಿಕವಾಗಿರುವಂಥದ್ದು. ಅದಕ್ಕೋಸ್ಕರವಾಗಿ ಶಾಂತವಾಗಿರಿ. ಆರರಲ್ಲಿ ಕುಜ ಚಂದ್ರಕೇತುವಿನ ಒಂದು ಸಂಚಾರ ಆಳುವಂಥದ್ದು. ಷಷ್ಠಮದಲ್ಲಿ ಚಂದ್ರ ಇವೆಲ್ಲ ಇದ್ದರೆ ಶತ್ರುನಾಶ ಅಂತ ಹೇಳಿದ್ದಾರೆ. ಯಾವುದೋ ಒಂದು ರೀತಿಯಾದಂಥ ವ್ಯಕ್ತಿಗಳಿದ್ದರೆ ನಮಗೆ ಆಗದಂಥ ವ್ಯಕ್ತಿಗಳು ನಮ್ಮ ಬಗ್ಗೆ ಯಾವುದೋ ರೀತಿಯಾಗಿ ಮನಸ್ಸಿನಲ್ಲಿ ತೊಂದರೆಯನ್ನು ಕೊಡಬೇಕು ಅಂತ ಎಣಿಸ್ತಾ ಇದ್ದವರಿಗೆ ನಾಶವಾಗತ್ತೆ, ಅವರಿಗೆ ಸೋಲಾಗತ್ತೆ ಇವತ್ತಿನ ದಿವಸ ಆಳುವಂಥದ್ದೇ. ಮನೋಸುಖ ಆಳುವಂಥದ್ದು. ಮತ್ತು ತಾಮ್ರ ಲಾಭ. ತಾಮ್ರ ಲಾಭ ಅಂತಂದರೆ ನಾವು ಏನು ಹೇಳ್ತೇವೆ, ತಾಮ್ರದ ವಸ್ತುಗಳಿಂದ ಏನಾದರೂ ಇರ್ತಕ್ಕಂಥದ್ದು ಸಿಗುವಂಥದ್ದಿರುತ್ತೆ, ಅಥವಾ ಇಲ್ಲ ಅಂತಂದರೆ ಅದಕ್ಕೆ ಮನೆಗೆ ತರತಕ್ಕಂಥದ್ದು ಯಾವುದೋ ಒಂದು ವಸ್ತುಗಳನ್ನು, ಇವೆಲ್ಲ ಇರುವಂಥ ಸಾಧ್ಯತೆಗಳಿದೆ. ತಾಮ್ರದ ಕೆಲಸವನ್ನು ಮಾಡ್ತಾ ಇರುವಂಥ ವ್ಯಕ್ತಿಗಳಿಗೆ ಯಾವುದೋ ಒಂದು ದೊಡ್ಡದಾಗಿರುವಂಥ ಒಂದು ಗುತ್ತಿಗೆ ಸಿಕ್ಕಿ ಅದರಿಂದ ಲಾಭ ಬರುವಂಥದ್ದು, ಇವೆಲ್ಲ ಸಾಧ್ಯತೆಗಳುಂಟು. ಭೂಮಿಯಿಂದ ಅದರಿಂದಲೂ ಸಹಿತವಾಗಿ ಬರುವಂಥ ಸಾಧ್ಯತೆಗಳು, ಭೂಮಿಯಿಂದ ವ್ಯಾಪಾರ ಮಾರಾಟ ಇವೆಲ್ಲ ಮಾಡುವಂಥ ಒಂದು ಏನು ತೆಗೆದುಕೊಳ್ಳುವಂಥದ್ದು ಮಧ್ಯವರ್ತಿಗಳಿಗೆ, ಭೂಮಿಯ ವ್ಯವಹಾರವನ್ನು ಮಾಡ್ತಕ್ಕಂಥ ಮಧ್ಯವರ್ತಿಗಳಿಗೆ ಇವತ್ತಿನ ದಿವಸ ಧನ ಆಳ್ತಕ್ಕಂಥದ್ದು ಲಾಭವಾಗುವಂಥ ಸಾಧ್ಯತೆ ಇದೆ. ನೀವು ಸಹಿತವಾಗಿ ಈಶ್ವರ ಆರಾಧನೆ ಮಾಡಿಕೊಳ್ಳಿ ಹೇಳುವಂಥದ್ದು. ಇವಿಷ್ಟು ಇವತ್ತಿನ ಮೇಷಾದಿ ಮೀನ ಪರ್ಯಂತ ದ್ವಾದಶ ರಾಶಿಗಳ ಶುಭ ಮತ್ತು ಅಶುಭದ ಫಲಾಫಲಗಳ ವೀಕ್ಷಣೆ ಅಂತ ಹೇಳುವುದು. ಯಾವ್ಯಾವ ರಾಶಿಯವರಿಗೆ ಶುಭ ಇದೆ, ಯಾವ ರಾಶಿಯವರಿಗೆ ಅಶುಭ ಫಲ ಇದೆ, ಅದಕ್ಕೆ ಪರಿಹಾರಾರ್ಥವಾಗಿ ಹೇಳಿರುವಂಥ ದೇವತಾ ಆರಾಧನೆಯನ್ನು ಮಾಡಿಕೊಂಡು ಇವತ್ತಿನ ದಿವಸ ಎಲ್ಲರಿಗೂ ಸಹಿತವಾಗಿ ಶುಭ ದಿನವಾಗಿ ಮಾಡ್ತಕ್ಕಂಥ ಎಲ್ಲ ರೀತಿಯಾದಂಥ ಕೆಲಸ ಕಾರ್ಯಗಳಲ್ಲಿ ಜಯ ಸಿಗುವಂಥದ್ದಾಗಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಕ್ಕಂಥ ಸಂದರ್ಭ ಬಂತು. ಮತ್ತೆ ನಾಳೆ ಇದೇ ಸಮಯಕ್ಕೆ ಭೇಟಿಯಾಗೋಣ. ಸಮಸ್ತ ಲೋಕ ಸುಖಿನೋ ಭವಂತು. ಶುಭಂ ಭೂಯಾತ್.